ಬಿಗ್ ಬಾಸ್ ಮನೇಲಿ ಏನಿಲ್ಲ ಅಂದ್ರೂ ಕೂಡ ಫುಡ್ ವ್ಯಾಲ್ಯೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ, ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಹೋಗಿದ್ದು ಒಂದು ವಾರ ಆದರೂ ಕೂಡ ಮನೆ, ಮಕ್ಕಳು ಅಥವಾ ಮನೆಯಲ್ಲಿ ಕಳೆದಂಥ ಸಮಯ 100% ನಮ್ಗೆ ನೆನಪಾಗೇ ಆಗುತ್ತೆ. ಸೊ ಈ ಫುಡ್ ವ್ಯಾಲ್ಯೂ ಬಗ್ಗೆ, ಸಂಬಂಧಗಳ ವ್ಯಾಲ್ಯೂ ಬಗ್ಗೆ ತಿಳಿಸೋದಾದ್ರೆ ಅಲ್ಲಿ ಏನೇನು ನೆನಪಾಯ್ತು ಮ್ಯಾಮ್ ಅಂತ?
ಫುಡ್ ವ್ಯಾಲ್ಯೂ ಹೌದು, ಎಲ್ರಿಗೂ ಆಗುತ್ತೆ. ನಮಗೆ ಸ್ವರ್ಗದಲ್ಲಿದ್ದವ್ರಿಗೆ ಅಷ್ಟು ಪ್ರಾಬ್ಲಮ್ ಆಗಲಿಲ್ಲ, ತುಂಬ ಚೆನ್ನಾಗಿ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಆದರೆ ಪಾಪ ನರಕದಲ್ಲಿದ್ದವ್ರಿಗೆ ಆ ಕಾನ್ಸೆಪ್ಟೇ ಹಾಗಿದ್ದಿದ್ದರಿಂದ ಯಾರಿಗೂ ಟಾರ್ಚರ್ ಮಾಡಬೇಕಂತಲ್ಲ.
ಹ್ಮ್. ಹ್ಮ್.
ಈಗ ಹೋಗೋಕ್ಕೆ ಮುಂಚೆನೇ ನಮಗೆ ಗೊತ್ತಿರುತ್ತೆ ಸ್ವರ್ಗ ಅಂದರೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ನರಕ ಅಂದರೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಅದೆಲ್ಲ ತಿಳಿದಿದ್ದೇನೆ ಕಂಟೆಸ್ಟೆಂಟ್ಸ್ ಬಂದಿದ್ದರು.
ಹ್ಮ್. ಹ್ಮ್. ಹ್ಮ್.
ನರಕ ಅಂದಾಗ ಊಟ ತುಂಬ ಪ್ರಾಬ್ಲಮ್ ಆಗಿದೆ ಅಲ್ಲಿದ್ದವರಿಗೆ.
ಹ್ಮ್. ಹ್ಮ್.
ನಮಗೆ ಸ್ವರ್ಗದಲ್ಲಿ ಚಿಂತೆ ಇರಲಿಲ್ಲ. ಆದರೂ ಕೂಡ ಯಾರನ್ನೂ ಹಸಿವಿಂದ ಬಳಲೋದಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್.
ಗಂಜಿನೋ ಇನ್ನೊಂದೇನೋ ಶಾವಿಗೆನೋ ಏನೋ ಕೊಡ್ತಾಯಿದ್ರು.
ಹ್ಮ್.
ನನಗೆ ಒಂದೇ ವಾರ ಆಗಿದ್ದರಿಂದ ಯಾವುದೋ ಅಂಥ ನೆನಪುಗಳೇನೂ ಅಷ್ಟಾಗಿ ಬರಲಿಲ್ಲ.
ಹ್ಮ್.
ಯಾಕಂದರೆ ಫೋಕಸ್ ಗೇಮ್ ಮೇಲೆ ಇದ್ದಿದ್ದರಿಂದ ಮೇ ಬಿ ಒಂದು 4-5 ವಾರ ಆದಮೇಲೆ ಬರ್ತಿತ್ತೋ ಏನೋ.
ಹ್ಮ್. ಹ್ಮ್. ಹ್ಮ್.
ಸದ್ಯಕ್ಕೆ ಒಂದು ವಾರಕ್ಕಂತೂ ನನಗೆ ಬಂದಿರಲಿಲ್ಲ.
ಏನಿಲ್ಲ. ಹಾಂ.
ಬಟ್ ಆಲ್ರೆಡಿ ಕೆಲವರಿಗೆ, ತುಂಬ ಜನರಿಗೆ ಮನೆ ಮಿಸ್ ಮಾಡ್ಕೊಳ್ಳೋದು, ಊಟ ಮಿಸ್ ಮಾಡ್ಕೊಳ್ಳೋದು ಅದೆಲ್ಲ ಶುರುವಾಗಿತ್ತು, ಒಂದು ವಾರಕ್ಕೇ ಶುರುವಾಗಿತ್ತು.
ಹಾಂ. ಶುರುವಾಗಿ. ಓಕೆ.
ಆಬ್ವಿಯಸ್ಲಿ ಅಲ್ವಾ, ಈಗ ನಾವೇ 3 ದಿನ ಟ್ರಿಪ್ಗೆ ಹೋದರೆ 4ನೇ ದಿನ ಯಾವಾಗಪ್ಪ ಮನೆಗೆ ವಾಪಸ್ ಬರ್ತೀವಿ ಅಂತ ಅನಿಸೇ ಅನಿಸುತ್ತೆ.
ಹಾಂ. ಹಾಂ. ಅನ್ಸುತ್ತೆ, ಹೌದು.
ಊಟ ಕೂಡ ಅಷ್ಟೇ, ನಿಮಗೆ 2 ಹೊತ್ತು ಕರೆಕ್ಟಾಗಿ ಊಟ ಸಿಕ್ಕಿಲ್ಲ ಅಂದರೆ ಯಾವಾಗ ನಾನು ಮನೆಗೆ ಹೋಗಿ ನಮ್ಮಮ್ಮನ ಅಡುಗೆ ತಿಂತೀನೋ, ಮನೆ ಊಟ ಮಾಡ್ತೀನೋ ಅಂತ ಎಲ್ರಿಗೂ ಅನಿಸುತ್ತೆ.
ಹ್ಮ್. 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 ಅನ್ಸುತ್ತೆ.
ಸೊ ಅಲ್ಲೂ ಕೂಡ ಅದೇ ಸಹಜವಾಗಿ ಬರುತ್ತೆ.
ಹ್ಮ್. ಓಕೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ತಾರೆ? ನೆಕ್ಸ್ಟ್ ವೀಕ್ ಯಾರು ಹೊರಗೆ ಬರ್ತಾರೆ? ಯಾರು ಉಳ್ಕೋಬೇಕು, ಯಾರು ಗೆಲ್ಬೇಕು ಅಂತ ಹೇಳಿ?
ಅದನ್ನು ಪ್ರಿಡಿಕ್ಟ್ ಅಂತೂ ಮಾಡೋದು ಬಹಳ ಕಷ್ಟ.
ಹ್ಮ್.
ಯಾಕಂದರೆ ಈಗಾಗಲೇ ನಾನು ವಾಪಸ್ ಬಂದು ನೆನ್ನೆ ಎಪಿಸೋಡ್ ನೋಡುವಾಗ ಅಂದ್ಕೋತಾ ಇದ್ದೆ, ಅಯ್ಯೋ ಯಾರು ನನ್ನನ್ನು ಜೋರು ಮೇಡಮ್ ಸ್ವಲ್ಪ ಕ್ವಯಟಾಗಿರಿ ಅದಿರಿ ಅಂತ ಹೇಳೋದವ್ರನ್ನೇ ಇಷ್ಟೊಂದು ರೇಗಾಡ್ತಿದ್ದಾರಲ್ಲಪ್ಪ.
ಹ್ಮ್. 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 ಹ್ಮ್.
ಸೊ ಯಾವಾಗ ಯಾವ ಕ್ಷಣದಲ್ಲಿ ಯಾರು ಬದಲಾಗ್ತಾ ಇದ್ದಾರೆ, ಯಾಕಂದರೆ ಸಿಚುವೇಶನ್ ಅದು. ಅವರು ಪಾಪ ಬದಲಾಗಬೇಕು, ಕಿರ್ಚಾಡಬೇಕು ಅಂತ ಪ್ಲ್ಯಾನ್ ಮಾಡಿರಲ್ಲ, ಸಿಚುವೇಶನ್ ಆ ರೀತಿ ಮಾಡಿರತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗಿ ಅವರ ಯಾವ್ಯಾವ ಗುಣಗಳು ಹೊರಗಡೆ ಬರುತ್ತೋ, ಮೆಚ್ಯೂರ್ ಗುಣಗಳು ಹೊರಗಡೆ ಬರುತ್ತೋ, ಸಿಲ್ಲಿ ಗುಣಗಳು ಹೊರಗಡೆ ಬರುತ್ತೋ, ಪಾಸಿಟಿವ್ ಹೊರಗಡೆ ಬರುತ್ತೋ, ನೆಗೆಟಿವ್ ಹೊರಗಡೆ ಬರುತ್ತೋ, ಸ್ಟ್ರೆಂತು ವೀಕ್ನೆಸ್ಸು ಏನೂ ಗೊತ್ತಾಗಲ್ಲ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ಯಾರು ಹೊರಗಡೆ ಬರ್ತೀವಿ, ಯಾರು ಒಳಗಡೆ ಇರ್ತೀವಿ, ಏನು ಕಥೆ ಗೆಸ್ ಮಾಡೋದು ತುಂಬಾ ಕಷ್ಟ.
ಹ್ಮ್. ಆದ್ರೂ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು ಅಂತ ಹೇಳಿ?
ಗೆಲ್ಲಬೇಕು ಅಂತ ನಾನು ಆಶಿಸೋದು ಧರ್ಮ ಅವರು.
ಹ್ಮ್. ಹ್ಮ್. ಹ್ಮ್.
ಯಾಕಂತಂದರೆ ಅವ್ರಿಗೆ ಡಿಪ್ಲೊಮಸಿ ಅನ್ನೋದಿಲ್ಲ.
ಹ್ಮ್.
ಅವ್ರು ಹೇಗೆಂದರೆ ಎಲ್ಲಿ ನಿಂತ್ಕೋಬೇಕು, ಎಲ್ಲಿಗೆ ಏನು ಅವಶ್ಯಕತೆ ಇದೆ, ಯಾವುದು ಸರಿ ಯಾವುದು ತಪ್ಪು, ಸೆನ್ಸಿಟಿವಿಟಿ ಯಾವುದು, ಎಲ್ಲದನ್ನು ತುಂಬ ಜೀವನದಲ್ಲಿ ಅಳವಡಿಸ್ಕೊಂಡಿರುವಂಥ ವ್ಯಕ್ತಿ ಅವರು.
ಹ್ಮ್. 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 ಹ್ಮ್.
ಹಾಗಾಗಿ ಸ್ಟ್ರೆಂತು ಇದೆ, ಟಾಸ್ಕ್ ಅಂತ ಬಂದಾಗ ತುಂಬ ಸ್ಟ್ರೆಂತ್ ಇದೆ, ಫಿಟ್ಟಾಗಿದ್ದಾರೆ, ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತಾರೆ, ಏನಾದರೂ ಅನ್ಯಾಯ ಆಗ್ತಾಯಿದೆ ಅಂದರೆ ಎದ್ದು ನಿಂತ್ಕೋತಾರೆ.
ಹ್ಮ್. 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 ಹ್ಮ್.
ಸೊ ಧರ್ಮ ನನ್ನ ಪ್ರಕಾರ ಗೆಲ್ಲಬೇಕು ಅಂತ ನಾನು ಆಶಿಸುವಂಥ ವ್ಯಕ್ತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.